Welcome back ಸ್ನೇಹಿತರೆ. ನಾವು ಇವತ್ತು ವಿಶೇಷವಾಗಿರೋಂತಹ ವಿಡಿಯೋ, infotech ಕನ್ನಡದಲ್ಲಿ ಬರೋಂತಹ ಬಹಳಷ್ಟು ವಿಡಿಯೋಗಳು ವಿಶೇಷವಾಗಿರುತ್ತೆ. ಯಾಕೆಂತಂದರೆ ನಾವು ಮಾಹಿತಿ ಕೊಡೋಂಥದ್ದೇ ತುಂಬ ವಿಶೇಷವಾಗಿ ಕೊಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ತರಹ ನೀವು ದುಬೈಗೆ ಬರಬಹುದು, ದುಬೈಗೆ ಬರಲಿಕ್ಕೋಸ್ಕರ ಪ್ರಮುಖವಾಗಿ ಬೇಕಾಗಿರೋಂತಹ ದಾಖಲೆಗಳೇನು ಅನ್ನೋದನ್ನು ನೋಡೋಣ. ಪ್ಲಸ್ ಎಷ್ಟು ಅವಧಿಯಲ್ಲಿ ನಮಗೆ ಈ ದಾಖಲೆಗಳು ಸಿಗತ್ತೆ ಅನ್ನೋದನ್ನು ಸಹ ನಾವು ನೋಡೋಣ. ವೆರಿ ಫಸ್ಟ್ ನಮಗೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಬೇಕು ಅಂತ ಹೇಳಾದರೆ ಅದಕ್ಕೆ ಬೇಕಾಗಿರೋಂಥದ್ದು ಪಾಸ್ಪೋರ್ಟ್ ಅಲ್ವಾ? ಸೊ ಪಾಸ್ಪೋರ್ಟ್ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋಂಥದ್ದು. ಪಾಸ್ಪೋರ್ಟ್ ಇಲ್ಲ ಅಂತಂದರೆ ನೀವು ಬೇರೆ ಕಂಟ್ರಿಗಳಿಗೆ ಜರ್ನಿ ಮಾಡಲಿಕ್ಕೆ ಆಗೋದಿಲ್ಲ. ಎಸ್ಪೆಷಲಿ ನಿಮಗೆ ಅಬ್ರಾಡಿಗೆ ಈಗ ಹೇಗೆ ನಮಗೆ ಊರಲ್ಲಿ ನಮಗೆ ರೇಷನ್ ಕಾರ್ಡ್ ಇದ್ದರೆ ಇರುತ್ತೆ, ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ. ಸೊ ಈ ತರಹನೇ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಲಿಕ್ಕೋಸ್ಕರ ಬೇಕಾಗಿರೋಂಥದ್ದು ಏನು ಪ್ರಮುಖವಾಗಿರೋಂತಹ ದಾಖಲೆ ಪಾಸ್ಪೋರ್ಟ್ ಅಲ್ವಾ? ಇದು ಮೊದಲನೆಯ ಕಂಡೀಷನ್. ಎರಡನೇದಾಗಿ ನಿಮಗೆ ಒಂದು ಎಂಟ್ರಿ ಪರ್ಮಿಟ್ ಅಂತ ಬೇಕು. ಎಂಟ್ರಿ ಪರ್ಮಿಟ್ ಅಂತಂದರೆ ಇದಕ್ಕೆ ವೀಸಾ ಅಂತ ಹೇಳ್ತಾರೆ. ವೀಸಾಗೆ ಎಂಟ್ರಿ ಪರ್ಮಿಟ್ ಅಂತ ಹೇಳಿ ಇನ್ನೂ ಸಹ ಹೇಳ್ತಾರೆ. ಈ ದೇಶಕ್ಕೆ, ಯಾವುದು ಹೊರಗಿನ ದೇಶಕ್ಕೆ ನೀವು ಹೋಗಬೇಕು ಅಂತ ಹೇಳಾದರೆ ಯಾವುದೇ ದೇಶಕ್ಕೆ ಅಲ್ಲಿಗೆ ಬೇಕಾಗಿರೋಂಥದ್ದು ಎಂಟ್ರಿ ಪರ್ಮಿಟ್, ಅದಕ್ಕೆ ವೀಸಾ ಅಂತ ಹೇಳ್ತಾರೆ. ಸೊ ವೀಸಾ ಎರಡನೇ ಡಾಕ್ಯುಮೆಂಟ್, ಪ್ರಮುಖ ಡಾಕ್ಯುಮೆಂಟ್. ಅದೇ ಥರ ವಿಸಿಟ್ ವೀಸಾ ಮತ್ತು ಪಾಸ್ಪೋರ್ಟ್ ಎರಡೇ ಇದ್ದರೆ ಸಾಕಾ ಅಂತಂದರೆ ಸದ್ಯದ ಮಟ್ಟಿಗೆ ಸಾಕು. ಆದರೆ ಈಗ ನೀವು UAEಗೆ ಬರಬೇಕು ಅಂತಂದರೆ ವಿಸಿಟ್ ವೀಸಾದಲ್ಲಿ ನಿಮಗೆ ಬೇಕಾಗಿರೋಂತಹ ವಿಸಿಟ್ ವೀಸಾ ಆಮೇಲೆ ಎಂಪ್ಲಾಯ್ಮೆಂಟ್ ವೀಸಾ ಬಹಳಷ್ಟು ತರಹದ ವೀಸಾಗಳು ಇದ್ದಾವೆ, ಅವೈಲೇಬಲ್ ಇದ್ದಾವೆ. ಆದರೆ ನಾನು ಹೆಚ್ಚಾಗಿ ಫೋಕಸ್ ಆಗಿ ನಿಮಗೆ ವಿಸಿಟ್ ವೀಸಾ ಬಗ್ಗೆ ಇಲ್ಲಿ ಗೈಡ್ ಮಾಡ್ತಾ ಇದ್ದೀನಿ. ವಿಸಿಟ್ ವೀಸಾದಲ್ಲಿ ಬರಬೇಕು ಅಂತಂದರೆ ಪ್ರಮುಖವಾಗಿ ನಿಮ್ಮ ಹತ್ರ ಏರ್ ಟಿಕೆಟನ್ನು ಕೇಳ್ತಾರೆ, ರಿಟರ್ನ್ ಟಿಕೆಟ್ ಎಸ್ಪೆಷಲಿ. ಆಮೇಲೆ ನಿಮ್ಮ ಹತ್ರ ಎಷ್ಟು ಹಣ ಇದೆ, ಎಷ್ಟು ಅಮೌಂಟ್ ಇದೆ ಅದನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಷ್ಟು ಜನ ಎಷ್ಟು ದುಡ್ಡನ್ನು ನೀವು ಇಟ್ಕೊಂಡು ಬಂದಿದ್ದೀರಾ, ಎಷ್ಟು ಖರ್ಚನ್ನು ಮಾಡಲಿಕ್ಕೆ ನೀವು ಯೋಗ್ಯರಿದ್ದೀರಾ ಇನ್ the sense ಇಲ್ಲಿ ಬಹಳಷ್ಟು ಸಲ ಏನಾಗುತ್ತೆ, ಕಂಟ್ರಿಯಲ್ಲಿ ಎಂಟ್ರಿ ಏನೋ ಆಗಿಬಿಡ್ತಾರೆ, ಆದರೆ ಕಂಟ್ರಿಯಿಂದ ಎಕ್ಸಿಟ್ ಆಗಲಿಕ್ಕೆ ಅವ್ರ ಹತ್ರ ಅಮೌಂಟ್ ಇರಲ್ಲ, ದುಡ್ಡಿರಲ್ಲ. ಸೊ ಆ ತರಹ ಇರುತ್ತೆ. ಸೊ ಆ ತರಹ ಆಗಬಾರ್ದು ಅನ್ನೋಂತಹ ಉದ್ದೇಶಕ್ಕೆ ಏರ್ಪೋರ್ಟಲ್ಲಿ ನಿಮಗೆ ಅದನ್ನು ಕೇಳ್ತಾರೆ, ಇಂಡಿಯಾದಲ್ಲೇ ಕೇಳ್ತಾರೆ. ಸೊ ಅದನ್ನು ನೀವು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ವೆದರ್ it's UAE dirhams ಆಗಿರ್ಬೋದು ಅಥವಾ ಇಂಡಿಯನ್ ರುಪೀಸ್ ಆಗಿರ್ಬೋದು, ಎಷ್ಟು ಇಟ್ಕೊಳ್ಬೇಕು ಅಂತಂದರೆ ಒಂದು 60,000 ರಿಂದ 70,000 ರೂಪಾಯಿ ತನಕ ಒಂದು ಅಮೌಂಟನ್ನು ಇಲ್ಲಿ ಹೇಳ್ತಾರೆ. ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು ಅನ್ನೋದನ್ನು ಸಹ ಇಲ್ಲಿ ಹೇಳ್ತಾರೆ. ಸೊ ಇದು ಇರೋಂತಹ ಮ್ಯಾಂಡೇಟರಿ ಥಿಂಗ್ಸ್. ಸೊ ಇಷ್ಟಿದ್ರೆ ನೀವು ಕಂಟ್ರಿಗೆ ಬರ್ಬೋದಾ ಅಂತಂದರೆ ಹೌದು, ಬರ್ಬೋದು. ಆದರೆ ಒಂದು ಸ್ಟ್ರಾಂಗ್ ಸಜೆಷನ್ ಏನಂತಂದರೆ, ಯಾರಾದರೂ ನಿಮ್ಮ ರಿಲೇಟಿವ್ಸ್ ಇದ್ದಾರೆ ಅಂತಂದರೆ ಅವರ ಒಂದು ಸುಪರ್ದಿಯಲ್ಲಿ ನೀವು ಬರೋಂಥದ್ದು ತುಂಬ ಒಳ್ಳೆಯದು. ಯಾಕೆಂದರೆ ಇಲ್ಲಿ ಬಂದಾದ್ರ ಮೇಲೆ ರೂಮ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ನಿಮ್ಮ ನೋಡ್ಕೊಳ್ಳೋಂಥವ್ರು ಒಬ್ರು ಯಾರಾದರೂ ಇದ್ದಾರೆ ಅನ್ನೋದಾದರೆ ಅನುಕೂಲ ಆಗತ್ತಲ್ವ, ಗೈಡ್ ಮಾಡೋರು ಇದ್ದಾರೆ ಅಂತಂದರೆ ಅನುಕೂಲ ಆಗತ್ತಲ್ವ. ಸೊ ಹಾಗೋಸ್ಕರ ಅದನ್ನು ಇಲ್ಲಿ ನೀವು ತಿಳ್ಕೊಂಡು ಬರೋಂಥದ್ದು ತುಂಬ ಒಳ್ಳೆಯದು. ಸೊ ನಾವು infotech ಕನ್ನಡದಲ್ಲಿ ಸರ್ ಏನಾದರೂ ನಿಮ್ಮ ಕಡೆಯಿಂದ ಗೈಡೆನ್ಸ್ ಇದೆಯಾ ಅಂತಂದರೆ ಹೌದು, ನಾವು ಇದೊಂದು ಸಣ್ಣ ಪ್ಯಾಕೇಜ್ ಟೈಪಲ್ಲಿ ಮಾಡಬೇಕು ಅನ್ನೋಂತಹ ಯೋಚನೆ ಮಾಡಿದ್ದೀವಿ. ನಮ್ಮ ದುಬೈಲಿರೋಂತಹ ಸ್ನೇಹಿತರು ಇದಕ್ಕೆ ಅನುಕೂಲ ಮಾಡಿಕೊಟ್ರೆ ಕಮಿಂಗ್ ಡೇಸಲ್ಲಿ ನಾವು ಅದಕ್ಕೆ ಗೈಡ್ ಮಾಡಬೇಕು ಅನ್ನೋಂತಹ ಒಂದು ಯೋಚನೆಯಲ್ಲಿದ್ದೀವಿ. ನಿಮಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಪ್ರೊವೈಡ್ ಮಾಡಿದ್ದೀವಿ, ಅದ್ರ ಥ್ರೂ ರಿಜಿಸ್ಟರ್ ಆಗಿರ್ರಿ. ಹಾಗೇನಾದರೂ infotech kannada ಕಡೆಯಿಂದ ನಾವು ಮಾಹಿತಿ ಹೇಳಬಹುದು ಅಂತ ಹೇಳಿದ್ರೆ ನಿಮಗೆ ಖಂಡಿತ ದುಬೈ ವೀಸಾ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋಂತಹ ಪ್ರಯತ್ನ ಪಡ್ತೀವಿ. ಸೊ ಮುಂದಿನ ಮಾಹಿತಿಪೂರ್ಣ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.